ಓಕೆ, ಇದು ನಮ್ಮ ಸಮ್ಮರ್ ಕ್ಯಾಂಪಿನ ಪುಟಾಣಿ ಬಟಾಣಿಗಳು. ಏನು ಏನು ತಿಂದ್ರಿ? ಏನು ಊಟ ಮಾಡಿದ್ರಾ? ಏನೇನು ಊಟ ಮಾಡಿದ್ರಿ? ನೀನು ಹೇಳಪ್ಪ ಮೊಹಮ್ಮದ್, ನೀನು ಹೇಳು.
ಚಿತ್ರಾನ್ನ,
ಬೆಂಡೆಕಾಯಿ ಸಾರು.
ಬೆಂಡೆಕಾಯಿ ಸಾರು, ಸ್ವೀಟ್ ಅವಲಕ್ಕಿ, ಚಪಾತಿ, ಬೆಂಡೆಕಾಯಿ ಎಗ್ ರೈಸ್, ರೈಸ್ ಬಾತ್, ದೋಸೆ, ಪೊಂಗಲ್.
ಸೊ ಒಬ್ಬೊಬ್ಬರು ಒಂದೊಂದು ಊಟ ಮಾಡಿದ್ರು. ಬಟ್ ಏನಂದರೆ ಎಲ್ಲರೂ ಶೇರ್ ಮಾಡ್ಕೊಂಡು ತಿಂದರು, ಅದನ್ನು ಮಾತ್ರ ಹೇಳ್ತಿಲ್ಲ ಯಾರು, ಅದನ್ನು ಮುಚ್ಚಿಡ್ತಿದ್ದಾರೆ ಅಲ್ವಾ? ಮತ್ತು ಫ್ರೂಟ್ಸ್ ತಿಂದ್ರಿ? ಪಾಪ ತನೀಶ್ ತಂದಿದ್ದನ್ನು ಕಿತ್ಕೊಂಡು ಕಿತ್ಕೊಂಡು ತಿಂದ್ರಿ. ಸೊ ಓಕೆ, ಈಗ ಅಷ್ಟೇ ಅಷ್ಟೇ ಕ್ಲಾಸಸ್ ಮುಗೀತು. ನೆಕ್ಸ್ಟ್ ಈಗೇನಿದೆ ಅಂದರೆ ಟೈಮ್ ಫಾರ್ ಕಾನ್ಸಂಟ್ರೇಷನ್ ಅಂತ. ಸೊ ಗೇಮ್ಸ್ದು ಗೇಮ್ಸ್ ಆಡಿಸ್ಬೇಕು ಇವ್ರಿಗೆ, ಅದಕ್ಕೆ ಹಿಂಗೆ ಕೂರಿಸಿದ್ದೀನಿ. ಈಗ ಗೇಮ್ ಆಡಿಸ್ಬಿಟ್ಟು ಮತ್ತೆ ಆಮೇಲೆ ಸಿಗ್ತೀನಿ ನಾನು ನಿಮಗೆ.
ಸುರಿವ ಮಳೆ ನಿಂತು ತಂಪಾಗಿದೆ, ಬರಿದಾದ ಭುವಿ ಮಧ್ಯೆ ಹಸಿರಾಗಿದೆ. ಗೂಡ ಬಿಡಲು ಹಕ್ಕಿಯು ಹಾತೊರೆದಿದೆ, ತನ್ನದೆಂಬ ರೆಕ್ಕೆಯ ಬಾನಿಗೊಡ್ಡಿದೆ. ಸೋತಾಯಿ ಸಮಯ ಹಾಡಾಗಿದೆ. ಇದು ಕಹಿಯೋ ಸಿಹಿಯೋ ಕಣ್ಹನಿಯೋ ಅರಿವೋ, ಇದು ನನ್ನ ಹಸಿರು ಕವನ. ಜಸ್ಟ್ ಮಾತ್ ಮಾತಲ್ಲಿ she stole my heart away. Just ಮಾತ್ ಮಾತಲ್ಲಿ she took my breath away.
ಬೇಡ ಬೇಡ, ಇಲ್ಲೇ ಐತೆ, ಇಲ್ಲೇ ಐತೆ.
ಒಳ್ಳೆ ಐತಾ?
ಅಲ್ಲ ಆಯ್ತಾ? ಹ್ಞೂ ಕುಡಿ. ರಾತ್ರಿ ಒಬ್ಬನೇ ಶಿವ ಏನು ಒಬ್ಬನೇ ಯುವ ಒಬ್ಬನೇ ಅಥರ್ವ ಅಂದರೆ ಒಬ್ಬನೇ ಗೀತಮ್ಮ ಅಂತಾನೆ.
ಹೌದಾ ಮಗನೇ? ಹ್ಞೂ ಹ್ಞೂ ಕುಡಿಯಪ್ಪ.
ಇದು ತೆಗೆದು ಮೇಲಿಟ್ಟಿದೆಯಲ್ಲ, ಕೆಳಗಡೆ ತಾನೇ ಇಡಬೇಕು. ಅಲ್ಲ, ಕೆಳಗಡೆ ತಾನೇ ಇಡಬೇಕು.
ಕೆಳಗಡೆ ಇಟ್ಟರೆ ಕೂಲ್ ಆಗಲ್ಲ, ಕುಡ್ಕೋಬೇಕು.
ಏ ಕೆಳಗಡೆ ಕೂಲಾಗಲ್ಲ, ಗಟ್ಟಿ ಆಗ್ಬಿಡುತ್ತೆ, ಕುಡಿಯೋಕ್ಕಾಗಲ್ಲ.
ಅದೇ ಕೂಡ ಯಾಕೆ ವೇಸ್ಟ್ ಮಾಡ್ತೀಯ? ಇದು ಕಚ್ಕೊಂಡ್ಬಿಡ್ದು ಈಗ.
ಓಕೆ, ನಮ್ಮ ಮಾಮ ಏನ್ ಮಾಮ, ನೆನ್ನೆ ಡ್ಯಾಡಿ ಒಗ್ಗರಣೆ ಡಬ್ಬಿ ನೋಡ್ತಿದ್ದೆ, ಇವತ್ತು ನೀನು ಟೆನ್ ಮೂವಿ ನೋಡ್ತಾ ಇದೀಯಾ?
ಹ್ಞೂನಪ್ಪ, ಟೈಮ್ ನೋಡ್ತಾ ಇದ್ದೀನಿ.
ಹ್ಞೂ
ಇಲ್ಲ ಮಗನೇ.
ಓಕೆ, ಇವಾಗ ನಾನು ನಮ್ಮ ಅಣ್ಣವ್ರ ಮನೆ ಹತ್ರ ಹೋಗ್ತಾ ಇದ್ದೀನಿ.
ಹ್ಞೂ, ಬಾಯ್ ಬಾಯ್.
ಬಾಯ್.
ಹ್ಞೂ ಪಪ್ಪು.
ನಾವು ಮೈ ಏನೋ ಬೆನ್ನು ಹಿಡ್ಕೊಂಡೈತೆ ನಮ್ಮ ನಿಂಗೆ. ಹಾಂ, ಎಲ್ಲಿ ಎಲ್ಲಿ
ಹ್ಞೂ ಬಿಸಿ ಬಿಸಿ ಅನ್ನಕ್ಕಾಗಲ್ಲ.
ಇಲ್ಲ ಗ್ಯಾಸ್ಟಿಕ್.
ಹಾಂ, ಅಲ್ಲೇ ಗ್ಯಾಸ್ಟ್ರಿಕ್ಗೆ
ಹ್ಞೂ ನಡಿ ಮಗನ, ನಾನು ಹೋಗಿ ಕರ್ಕೊಂಡು ಹೋಗ್ಬೇಕು.
ಎಲ್ಲ ದೃಷ್ಟಿ ತೆಗಿತೀನಲ್ಲಮ್ಮ, ದೃಷ್ಟಿ ದೃಷ್ಟಿ ತೆಗಿತೀನಿ. ಅಮ್ಮ ಎಷ್ಟೊಂದು ದೃಷ್ಟಿ ಆಗತ್ತೆ ಬಂಗಾರಿಗೆ. ಹ್ಞೂ ಹ್ಞೂ ಬಾಯ್ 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 ಚಿನ್ನು.
ಸರಿ ಮಗನೇ, ಬಾಯ್.
ಬಾಯ್.
ಹ್ಞೂ ಹೋಗೋಣ.
ಓಕೆ, ಈಗ ಅಮ್ಮ ಅಮ್ಮ ಏನಮ್ಮ ಮಾಡ್ತಿದ್ಯಾ?
ತರಕಾರಿ ಎಲ್ಲ ತಂದಿದ್ದೀನಲ್ಲ, ಅದನ್ನೆಲ್ಲ ಬಿಡಿಸಿ ಸೊಪ್ಪೆಲ್ಲ ಬಿಡಿಸಿಡ್ತಾ ಇದ್ದೀನಿ.
ಏನು ಸೊಪ್ಪು?
ನುಗ್ಗೆ ಸೊಪ್ಪು
ನುಗ್ಗೆ ಸೊಪ್ಪು.
ಯಾವತ್ತಿಗಿದು?
ಯಾ ಆಗುತ್ತೆ ನಾಳೆ ನಾಡಿದ್ದಕ್ಕೆ.
ಅಂದರೆ ನಾಳೆ ನಾಳಿದ್ದು ನಾವು ಮನೇಲಿ ಊಟ ಮಾಡೋಕ್ಕಾಗಲ್ಲ ಅಂತ್ಯ?
ಮಾಡಬೇಡ ಬಿಡು, ಸೊಪ್ಪು ಸದ್ಯ ತಿನ್ಬೇಡ, ಬರೀ ಚಿಕನ್ ಮಟನ್ ತಿನ್ನು.
ಹ್ಞೂ ಅಮ್ಮ, ಸೊಪ್ಪು ಸದೆ ತಿನ್ನೋದು ಯಾರು?
ಹಾಂ
ಹಸು, ಆನೆ, ಎಮ್ಮೆ, ಆಯಿತಾ?
ಹ್ಞೂ ಅದಕ್ಕೆ ಅವು ಆರೋಗ್ಯವಾಗಿರ್ತಾವೆಲ್ಲ.
ಅದೇ ಮಾಂಸ ಇವೆಲ್ಲ ತಿನ್ನೋದು ಯಾರು? ನನ್ನಂಥ ಸಿಂಹ, ಸಿಂಹ, ಹುಲಿ, ಚಿರತೆ, ಅರ್ಜುನ್
ಹ್ಞೂ ಸಿಂಹ.
ಅದಕ್ಕೆ ಅವೆಲ್ಲ ಕಾಡಲ್ಲೇ ಇರ್ತವೆ.
ಇಂಥವ್ರು.
ಹ್ಞೂ
ಹೌದು, ನಮ್ಮನ್ನು ಕಂಡ್ರೆ ಡೇಂಜರ್ ಅಂತ ದೂರ ಇಟ್ಬಿಟ್ಟಿರ್ತೀವಿ, ನಾವೇ ದೂರ ಇರ್ತೀವಿ, ತೊಂದರೆ ಕೊಡಬಾರ್ದು ಅಂತ.
ಅಂದರೆ ನಿಮ್ಮನ್ನು ನೋಡಿ ಇನ್ನೊಬ್ರು ಹೆದರ್ಕತ್ತಾರೆ,
ನೀವೆಲ್ಲ ಹೆದ್ರುಕೊಂಡು ಮೂಲೆಯಲ್ಲಿ ಇರ್ತೀರಾ.
ನಾವೇ ಹೆದರ್ಕೋಬೇಕು.
ಏನಮ್ಮ
ಸರಿ,
ಎಲ್ಲಿದು?
ಮಾಡು, ಅದು ಎಲ್ಲಿದ ಬಿಡಮ್ಮ, ಹಳೇದದು. ಅವನು ಏನಂತ ಏಯ್ ಸುಮ್ಮನೆ
ತೋರ್ಸ್ಲಾ?
ಹಾಂ, ಅಲ್ಲಿದು.
ಎಲ್ಲ ಮೇಡಮ್.
ನೋಡಮ್ಮ ಅವನು. ಇಲ್ಲಿ ಫುಲ್ ಎಲೆಕ್ಷನ್ನು ಓಡಾಡ್ತಿದ್ದಾರೆ, ರ್ಯಾಲಿ ಮಾಡ್ತಿದ್ದಾರೆ.
ಏನು ಸಖತ್
ಅಲ್ಲ, ನೀನು ನಾನು ಅಷ್ಟು ಕಷ್ಟಪಟ್ಟು ಸಮ್ಮರ್ ಕ್ಯಾಂಪಲ್ಲಿ ಮಕ್ಕಳಿಗೆ ಡ್ರಾಯಿಂಗು ಅದು ಇದು ಹೇಳ್ಕೊಡ್ತಿದ್ರೆ ಅಲ್ಲೇನು ಭಜನೆ ಹೇಳ್ಕೊಡ್ತಿದ್ಯಾ ಅಂತ ಕೇಳ್ತೀಯಲ್ಲ ನೀನು.
ಹಂಗಲ್ಲ, ಸಮ್ಮರ್ ಕ್ಯಾಂಪ್ ಅಂದ್ರೆ ಬರೀ ಡ್ಯಾನ್ಸ್ ಒಂದೇನಾ, ಭಜನೆ ಗಿಜನೆ ಹೇಳ್ಕೊಡ್ತೀವಿ ಅಂತ ಕೇಳಿದ್ದು.
ಭಜನೆ ಯಾವ ಸಮ್ಮರ್ ಕ್ಯಾಂಪಲ್ಲಿ ಹೇಳ್ಕೊಡ್ತಾರಮ್ಮ?
ಏ ಯಾರೋ ಹೇಳಿದ್ರು ಕಣೋ ನನ್ಗೆ, ಅದಕ್ಕೆ ಕೇಳಿದೆ.
ಆ ಹೇಳ್ದವ್ರಿಗೆ ಒಂದು ಅವಾರ್ಡ್ ಕೊಡು. ಸಮ್ಮರ್ ಕ್ಯಾಂಪ್ ಅಂದರೆ ಏನು? ಡ್ರಾಯಿಂಗು, ಕುಕ್ಕಿಂಗ್ ವಿತೌಟ್ ಫೈಯರು, ಆಮೇಲೆ ಏನು ಹೇಳ್ಕೊಡ್ತೀವಿ, ಬೋರ್ಡ್ ಗೇಮ್ಸು, ಮಕ್ಕಳನ್ನ ಆ್ಯಕ್ಟಿವ್ ಆಗಿರಿಸ್ಬೇಕು, ಅದು ಸಮ್ಮರ್ ಕ್ಯಾಂಪ್ ಅಂದರೆ. ಆಮೇಲೆ ಡ್ಯಾನ್ಸು, ಡ್ರಾಮಾ,
ಹ್ಞೂ ಹ್ಞೂ
ಆಮೇಲೆ ಟೈಮ್ ಫಾರ್ ಕಾನ್ಸಂಟ್ರೇಷನ್ ಅಂತೆಲ್ಲ ಬರುತ್ತೆ ಅವು.
ಓ, ಡ್ರಾಮಾ ಎಲ್ಲ ಆಡಿಸ್ತೀಯಾ?
ಹಾಂ, ಅದು ಸಮ್ಮರ್ ಕ್ಯಾಂಪ್ ಅಂದರೆ. ಅಲ್ಲ, ಇವ ಅಮ್ಮ ಭಜನೆ ಅಂತ ಹೇಳಿ ನೀನು ಬಂದು ಹೇಳ್ಕೊಟ್ಬಿಡು ಜುಟ್ಕಿಟ್ಟು ಹಾಕೊಂಡು ಆ ಕಡೆ, ಅಲ್ವೇನಮ್ಮ?
ಅಲ್ಲ, ಅದರಲ್ಲೇ ಒಂದು ಭಜನೆ ಹೇಳ್ಕೊಡು ಅಷ್ಟೇ.
ರೀ ಸಾಹೇಬ್ರೆ,
ಇವ್ ಇವನ್ ಕರ್ಕೊಂಡೋಗಿ ಹೇಳ್ಕೊಡ್ತೀನಿ.
ಸಮ್ಮರ್ ಕ್ಯಾಂಪಲ್ಲಿ ಸಮ್ಮರ್ ಕ್ಯಾಂಪಲ್ಲಿ ನೋಡ್ರಿ, ರೇ ರೇ ಸ್ವಾಮಿ, ಸಮ್ಮರ್ ಕ್ಯಾಂಪಲ್ಲಿ ಹತ್ತು ಜನನ ಮೈಂಟೈನ್ ಮಾಡ್ತೀನಿ, ಹತ್ತು ಜನ ಮೈಂಟೈನ್ ಮಾಡ್ತೀನಿ.
ನೋಡಿ ಇಲ್ಲಿ ಅರ್ಜುನ, ಅಮ್ಮಂದು ಡ್ಯಾಡಿದು
ಆದ್ರೆ ನಿಮ್ಮೊಬ್ಬರನ್ನ ಮೈಂಟೈನ್ ಮಾಡೋಕ್ಕಾಗಲ್ಲ ರೀ ಸ್ವಾಮಿ.
ಮದ್ವೆದಾ?
ನಮ್ಮ ಮನೇಲಿ
ಎಷ್ಟು ವರ್ಷ ಆಯ್ತು ನೋಡು.
ಅಮ್ಮ ಅಮ್ಮಂದು ಡ್ಯಾಡಿದು ಮದುವೆ ಜಾತಕ ಕುಂಡಲಿ
ಎಲ್ಲ ತೋರಿಸಿ ಏನು. ಓ ಜಾತಕ ಅಮ್ಮಂದು ಡ್ಯಾಡಿದು ನೋಡ್ರಿ, ಮದ್ವೆದು ಜಾತಕ
ಮದುವೆದು ಏನಿದೆ
ಬರ್ಸಿದ್ದು.
ಓನ್ಲಿ
ಅಬ್ಬಾ,
ಸಾವಿರದ ಒಂಬೈನೂರ ಎಂಬತ್ತೇಳು.
ಮದ್ವೆ ಆಗಿದ್ದು
ಅಲ್ಲ ಅಲ್ಲ,
ಲಗ್ನ ಕಟ್ಟ
ಆ ಅದೇ ಮದ್ವೆ ಆಗಿದ್ದೆ ಎಂಬತ್ತೇಳು, ಎಂಬತ್ತೆಂಟರಲ್ಲಿ ರಾಗ ಹುಟ್ಟಿದ್ದು,
ಲಗ್ನ ಕಟ್ಸಿದ್ದು. ಹ್ಞೂ ಸರಿ, ಎಂಬತ್ತೊಂಬತ್ತು.
ಒಂಬತ್ತು ಒಂದೇ ವರ್ಷದಲ್ಲಿ ರಾಗ ಹುಟ್ಟಿದ ನೋಡ್ರಿ.
ಎಂಬತ್ತೊಂಬತ್ತು.
ಆಗಿನ ಕಾಲದಲ್ಲಿ ಎಷ್ಟು ಫಾಸ್ಟ್ ಅಂತ ಸ್ಪೀಡು.
ಇದು ಆ್ಯಕ್ಚುಲಿ ಸಾವಿರದ ಒಂಬೈನೂರ ತೊಂಬ ಎಂಬತ್ತೇಳು ಹನ್ನೊಂದನೇ ತಿಂಗಳು.
ಅಮ್ಮ ಅವಾಗ ಎಷ್ಟು ಸ್ಪೀಡ್ ಇದ್ರಮ್ಮ ನೀವು, ಶಬಾಷ್.
ಏ ಬಾಯಿ ಮುಚ್ಚ ಸಾಕು.
ಅಬ್ಬಾ, ಫಾಸ್ಟ್ ಡ್ಯಾಡಿದೆ ಕೈವಾಡ ಎಲ್ಲ, ಫಾಸ್ಟ್
ಇವಾಗ
ಫಾಸ್ಟೆಸ್ಟ್ ಮ್ಯಾನ್ ಡ್ಯಾಡಿ ಆಗ.
ಏನಮ್ಮ ಮಾಡ್ತಿದ್ಯಾ ಮಿಡ್ ನೈಟಲ್ಲಿ? ಅಡುಗೆ ಸರಿಯಾಗಿ ಮಾಡಿದೆ?
ಒಂಚೂರು ಉಪ್ಪು ಜಾಸ್ತಿ ಆಗಿತ್ತು ಅಷ್ಟಕ್ಕೆ ಬಡ್ಕೊಂತೀರ, ಏನಾಗುತ್ತೆ ಸ್ವಲ್ಪ ತಿಂದ್ರೆ?
ಹೌದಾ?
ಅಮ್ಮ ಬಿ ಪಿ ಇದಾಗುತ್ತೆ.
ಬಿ ಪಿ ರೈಸ್ ಆಗುತ್ತೆ ಅಮ್ಮ.
ಏ ನಿಮ್ಗೇನು ಬಿ ಪಿ ಇದೆಯಾ?
ಆದರೆ
ನಾವು ನಿಮ್ಮ ವಯಸ್ಸಲ್ಲಿ ಕಲ್ಲು ತಿಂದು ಅರಗಿಸ್ಕೊಂತ ಇದ್ವಿ, ನಿಮ್ಮ ಥರ ಅಲ್ಲ.
ನಾವು ಒಂದು ಇವಾಗ ಇರಮ್ಮ, ಇಲ್ಲಿ ನೋಡಿ, ಇಲ್ಲಿ ಒಂದೇ ಒಂದು ಸ್ಪೂನ್ ನೀರಿಗೆ ಒಂದು ಸ್ಪೂನ್ ಉಪ್ಪು ಹಾಕೊಂಡು ತಿಂದರೆ ಹೆಂಗಿರುತ್ತೆ?
ಜಾಸ್ತಿ ಉಪ್ಪು ಆಗಿಲ್ಲ ನೋಡ್ಲಿಲ್ವ ನಾನು?
ಹಂಗೆ ಆಗಿರೋದು ಈಗ.
ಡ್ರಾಮಾಗಳಾಡ್ತೀರಾ ತಿನ್ನಕ್ಕೆ ಆಗ್ದೇನೆ.
ಹೌದಾ?
ಇನ್ನೊಂದ್ಸರಿ ಮುದ್ದೆ ಮಾಡು, ಅದು ಮಾಡು, ಇದು ಮಾಡು ಅಂತ ಹೇಳು, ಏನು ಮಾಡ್ಕೊಡಲ್ಲ ಆಯ್ತಾ?
ಹ್ಞೂ, ಬೇಡ.
ಹೋಗಿ ನೀನು ಹೆಂಡ್ತಿ ಕರ್ಕೊಂಬಂದ್ಬಿಟ್ಟು ಮಾಡ್ಸ್ಕೊಂತೀನಿ. ಬೇಗ ಮದುವೆ ಮಾಡ್ಕೊ.
ಏನು
ಏನೋ ಮಾಡ್ತಿದ್ಯಾ ನೀನು?
ಏನೋ ಆರ್ಡ್ರ್ ಮಾಡೋಣ ಅನ್ಕೊಂಡೆ, ಆಚೆ ಹೋಗಿ ಬರೋಣ ಅಂತಲ್ಲ, ಒಂದು ರೌಂಡ್ ಹಾಕೊಂಬರೋಣ ಅಂತಲ್ಲ.
ಹ್ಞೂ, ನಮ್ಮ ಮನೇಲಿ ಉಪ್ಪು ರೊಡ್ಡಿನ ಸಾರಿದೆ. ಸೊ ನಮಗೆ ಇಷ್ಟ ಆಗಲಿಲ್ಲ ಉಪ್ಪು ರೊಟ್ಟಿನ ಸಾರು,
ಏ ಅದು ಒಂಚೂರು ಪಾಪ ಅಮ್ಮಂಗೆ ಹುಷಾರಿಲ್ಲ ಅಲ್ಲ, ಹೆಂಗೋ ಮಾಡೈತೆ, ಏನು ಮಾತಾಡ.
ಅದಕ್ಕೆ ಕಷ್ಟ ಕೊಡಬಾರ್ದು ಇವಾಗ ಅಂದ್ಬಿಟ್ಟು ಏನೋ ಬೇರೆ ಮಾಡ್ಕೊಡ್ತೀನಿ ಅಂದರು.
ಆಚೆ
ಅದಕ್ಕೆ ಬೇಡ, ಕಷ್ಟ ಕೊಡಬಾರ್ದು ಅಂದ್ಬಿಟ್ಟು ಆಚೆ ಹೋಗ್ಬಿಟ್ಟು ಏನಾದ್ರು ಒಂದು ಚಪಾತಿನೋ ಗಿಪಾತಿನೋ ತಿನ್ಕೊಂಡು.
ಆಚೆ ಹೋಗ್ತಿದೀವಿ. ಇದೇ ತಿಂತಿದ್ವಿ ಅಂದರೆ ಉಪ್ಪು ರೊಡ್ಡು ಬಾಯಲ್ಲಿ ಒಂದು ತುತ್ತಿಡೋಕ್ಕಾಗಲ್ಲ, ಅಷ್ಟು ಉಪ್ಪು ರೊಡ್ಡಾಗ್ಬಿಟ್ಟಿತ್ತು. ಅದಕ್ಕೆ ಬೇಡ ಅಂತ ಸುಮ್ಮನಾದ್ವಿ ಊಟ.
ಸೊ ನಮ್ಮಮ್ಮ ಮಾಡಿರೋದು ಅಡುಗೆ ಅಲ್ವಾ, ಸೊ ಅದಕ್ಕೋಸ್ಕರ ಅವರು ಮ್ಯಾನೇಜ್ ಮಾಡ್ತಾರೆ.
ಏ ಚೆನ್ನಾಗಿ ಮಾಡ್ತಾರೆ, ಬಟ್ ಏನೋ ಕೆಲವು ಟೈಮಲ್ಲಿ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ.
ಹುಷಾರಿಲ್ವಲ್ಲ ಅದಕ್ಕೆ.
ಹ್ಞೂ
ಓಕೆ, ಇವಾಗ ಹೋಗೋಣವಾ?
ಓಕೆ.
ಓಕೆ, ಇವಾಗ ನಾನು ಅರ್ಜುನು ಸೊ ಏನಾದ್ರು ತಿನ್ನೋಣ ಅಂತ ಹೋದ್ವಿ. ಸೊ ಎಲ್ಲಿ ಏನೂ ಸಿಗಲಿಲ್ಲ, ಅದಕ್ಕೋಸ್ಕರ ಈಸಿ ಬೈಟ್ಸ್ ಅಂತ ಇತ್ತು. ಸೊ ಅಲ್ಲಿಗೆ ಹೋದ್ವಿ. ಅಲ್ಲಿ ಹೋದಾಗ ನೋಡಿ ಈ ಚಿಕನ್ನು, ಇದು ಚೀಸಿ ಫ್ರೈಸ್ ಚಿಕನ್ ಅಂತ. ಸೊ ಅದನ್ನು ತಗೊಂಡು ತಿನ್ಕೊಂಡು ಬಂದ್ವಿ ಆಚೆ. ಬಂದಾಗ ನಮಗೊಂದು ತುಂಬ ಬೇಜಾರಾಗಿದ್ದ ಸಂಗತಿ ಏನಂದರೆ, ನೀವೇ ನೋಡಿ, ಸೊ ಅದು ಗೊತ್ತಾಗುತ್ತೆ ಏನು ಅಂದ್ಬಿಟ್ಟು.
ಓಕೆ, ಇವಾಗ ಅರ್ಜುನು ಬೀದಿಲಿ ತಿಂತಿದ್ದಾನೆ. ಏನಕ್ಕೆ ಅಂದರೆ ಸೊ ಬೀದಿಲಿ ತಿಂತಿಲ್ಲ ಅವನು ಪಾಪ. ಈ ಮಗು ನೋಡಿದ್ರೆ ಯಾಕೋ ಒಂಥರ ಕಣ್ಣಲ್ಲಿ ನೀರು ಬರ್ತಿದೆ ಮಗುಗೆ. ಸೊ ಆ ಮಗು ನೋಡಿ ವಾಪಸ್ಸು ಹೋಗ್ಬಿಟ್ಟು ನಾವು ಅಲ್ಲಿ ತಗೊಂಡು ತಿನ್ನಿಸ್ತಾ ಇದೀವಿ.
ಪಾಪ ಸ್ಮೆಲ್ಗೆ
ಇಡು ಇಡು, ಹಂಗೆ ಇಡು, ಪರವಾಗಿಲ್ಲ, ತಿನ್ನುತ್ತೆ. ನಮ್
ತಿನ್ನುತ್ತ ತಿನ್ನಪ್ಪ, ಇದು ನೀನು ಚೂರು ತಿನ್ನ, ತಿನ್ನಲ್ಲ ಯಾಕೋ?
ತಿನ್ ಮಗನೇ, ತಿನ್ನು ಮಗನೇ, ತಿಂತಾನೆ ತಿಂತಾನೆ, ಬಿಸಿ ಆಯ್ತು ಅದಕ್ಕೆ.
ಓ ತಿನ್ನಪ್ಪ, ಬಿಸಿ ಐತೆ.
ಪಾಪ ಎಷ್ಟು ಹೊಟ್ಟೆ ಹಸ್ತಿತ್ತ ಏನೋ. ತಿನ್ ಮಗನೇ, ಹಾಕ್ಬಿಡೋದು ಅಷ್ಟು ಹಾಕೋ, ತಿಂತಾನೆ ಹಾಕೋ ಅವನು. ಬಿಸಿ ಐತೆ ನೋಡ್ಕೊಂಡ್ ತಿನ್ನಪ್ಪ, ಬಿಸಿ ಐತೆ ನೋಡ್ಕೊಂಡ್ ತಿನ್ನಪ್ಪ.
ಸೈಡಲ್ಲಿ ತಿನ್ನು
ಪಾಪ
ಪಾಪ. ಏನ್ ಗೊತ್ತಾ, ತಿನ್ಕೊಂಡ್ ಬರೀ ನಾವು ಓಡಾಡ್ತಿರ್ತೀವಿ ಪಾಪ. ತಿನ್ನೋರ್ನ ಒಳಗಡೆಯಿಂದ ಬರೋರ್ನ ನೋಡ್ತಾ ಇರುತ್ತೆ, ಏನಾರ ಹಾಕ್ತಾರ ಅಥವಾ ಪಾಪ ಎಲ್ಲಾರನು ನೋಡ್ತಾ ಇರ್ತವೆ. ಸೊ ಈ ಥರ ಎಲ್ಲ ಪಾಪ ದಯವಿಟ್ಟು ಏನ್ ಗೊತ್ತಾ, ಯಾರು ರೆಸ್ಟೋರೆಂಟ್ಗೆ ಹೋಗ್ತೀರಾ, ಸೊ ಅಲ್ಲಿ ಮೂಳೆ ಅದು ಇದು ಸಿಗುತ್ತೆ ಗೊತ್ತಾ, ನೀವು ನೀವೇ ತಿಂದು ಹಾಕ್ತಿರಲ್ಲ, ಹ್ಞೂ ನಾಚ್ಕೊಳ್ಳೋದೇನು ಅವಶ್ಯಕತೆ ಇಲ್ಲ.
ನಾಚ್ಕೊಂಬೇಡಿ, ಹಾಂ ನಾಚ್ಕೊಂಬೇಡಿ, ಎತ್ಕೊಂಬಂದು
ಸೊ ಅವ್ರಿಗೆ ಒಂದು ಕವರ್ ಕೇಳಿದ್ರೆ ಕೊಡ್ತಾರೆ. ನೀವೇ ತಿಂದಿರೋದು ಒಂದು ಕವರ್ಗೆ, ನೀವು ತಿಂದು ಬಿಸಾಕಿರೋದೆ ಮೂಳೆ ಅದು ಇದು ಹತ್ತು ಒಂದು ಕವರ್ಗೆ ಹಾಕಿ ಅಂತ ನಾಯಿಗಳಿಗೆ ಹಾಕಿದ್ರೆ ಹೊಟ್ಟೆ ತುಂಬ ಊಟ ಮಾಡಿ ಖುಷಿ ಆಗ್ತವೆ. ಸೊ ರೆಸ್ಟೋರೆಂಟ್ಗೆ ಹೋದಾಗ ಅದನ್ನು ವೇಸ್ಟ್ ಮಾಡಬೇಡಿ, ತಂದು ಇದಕ್ಕೆ ಹಾಕಿ ಈ ಥರ ಈ ಥರ ತಿಂತವೆ.
ಹ್ಞೂ ತಿನ್ನು ಮಗನೇ,
ತಿನ್ನಪ್ಪ.
ಎಷ್ಟು ಚೆನ್ನಾಗಿ ತಿನ್ನ.
ನಮ್ಮ ಚೆರಿನ್ ನೋಡ್ದಂಗೆ ಆಗುತ್ತಲ್ಲ ಪಾಪ.
ಇವಾಗ ಅದು ತಿಂತು, ಊಟ ಮಾಡ್ತು ಪಾಪ. ಹಂಗೆ ಸ್ವಲ್ಪ ನೀರು ಹಾಕ್ಬಿಡೋಣ ಅಂದ್ಬಿಟ್ಟು
ತಾಳಪ್ಪ,
ಅರ್ಜುನ್ ನೀರು ತಂದ.
ಕುಡಿ ನೀರು.
ಓಹೋ ಪಾಪ ಪಾಪ ಈಗಲೇ ಎದ್ದಿದ್ದದು ಪಾಪ, ಎಷ್ಟು ಸುಸ್ತಾಗಿತ್ತೋ ಏನೋ.
ಹ್ಞೂ ಹ್ಞೂ ಪಾಪ ಅದಕ್ಕೆ ಸುಸ್ತಾಗ್ತಿತ್ತು ಏನೋ.
ಎದ್ಯಾ ಬಿಡು, ಅದಕ್ಕೋಸ್ಕರ ನಾವು ಬಂದ್ವ ಏನೋ.
ಓಕೆ, ನಾವು ಕೇಳ್ಕೊಳ್ಳೋದು ಇಷ್ಟೇ. ಸೊ ಯಾವ ಪ್ರಾಣಿನೂ ಹೊಟ್ಟೆ ಹಸ್ಕೊಂಡಿರಬಾರ್ದು. ನಿಮ್ಮ ಕೈಯಲ್ಲಾದಷ್ಟು ಸ್ವಲ್ಪ ಊಟ ಹಾಕಿ, ಅದಕ್ಕೂ ಹೊಟ್ಟೆ ತುಂಬುತ್ತೆ, ನಾವು ನೆಮ್ಮದಿಯಾಗಿರ್ತೀವಿ. ಸೊ ದೇವರು ನಮ್ಮನ್ನು ಕಾಪಾಡ್ತಾನೆ. ಓಕೆ, ಇಷ್ಟು ಹೇಳ್ತಾ ಈ ವಿಡಿಯೋನ ನಾವು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ನೆಕ್ಸ್ಟು ಒಂದು ಒಳ್ಳೆ ವ್ಲಾಗಲ್ಲಿ ನಿಮ್ಮ ಜೊತೆ ಸಿಗ್ತೀವಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ಶುಭರಾತ್ರಿ.